Hello everyone, welcome back to my YouTube channel Shritej Kannada Vlogs. So ಬರ್ರಿ, ಇವತ್ತಿನ ಸ್ಟಡಿ ವ್ಲಾಗ್ನ ಶುರು ಮಾಡೋಣ. ಸ್ಟಡಿ ವ್ಲಾಗ್ ಅನ್ನೋಕ್ಕಿಂತ ಮುಂಚೆ ಮೊನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ಇಂಗ್ಲೀಷ್ ನೋಟ್ಸ್ ಮಾಡಿದ್ದೆ, ಅದರ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಇಂಗ್ಲೀಷಲ್ಲಿ ಯಾವ ಥರ ನೋಟ್ಸ್ ಮಾಡ್ಕೊಂಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಆಲ್ ಇಂಗ್ಲೀಷ್ ಕ್ಲಾಸಸ್ ಕೇಳಬೇಕು ಅಂತಂದರೆ ಯೂಟ್ಯೂಬ್ ಕ್ಲಾಸಸ್ ಕೇಳಿನೇ ನನಗೆ ಯಾವ ಥರ ಬೇಕೋ ಆ ಥರ ನಾನು ನೋಟ್ಸ್ನ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ತೋರಿಸ್ತಾ ಇರೋ ನೋಟ್ಸ್ ಎಲ್ಲ ನಾನು ಯೂಟ್ಯೂಬ್ ಕ್ಲಾಸ್ ಕೇಳಿಕೊಂಡೆ ಮಾಡ್ಕೊಂಡಿರೋ ನೋಟ್ಸು. ಇದರಿಂದ ತುಂಬಾ ಹೆಲ್ಪ್ ಆಗಿದೆ ನನಗೆ TET ಎಕ್ಸಾಮಲ್ಲಿ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಅದಕ್ಕಾಗಿ ನಾನಿಲ್ಲಿ ಯಾವ ಥರ ನೋಟ್ಸ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ನಾವು ಹಂಗೆ ಇಂಗ್ಲೀಷ ನೆಗ್ಲೆಕ್ಟ್ ಮಾಡಿದ್ವು ಅಂತಂದ್ರೆ ಮಾರ್ಕ್ಸ್ ಎಲ್ಲ ಕಮ್ಮಿ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಂಗ್ಲೀಷ್ 30 ಮಾರ್ಕ್ಸ್ ಇರುತ್ತಲ್ಲ, ಅಟ್ಲೀಸ್ಟ್ ನಮ್ಮದು 20 ಮಾರ್ಕ್ಸ್ ಆದರೂ ಇಂಗ್ಲೀಷಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂತ. ಇಂಗ್ಲೀಷ್ ಮೀಡಿಯಮ್ದವ್ರಿಗಾದರೆ ಎಲ್ಲ ಪರ್ಫೆಕ್ಟಾಗಿರುತ್ತೆ, ನಡೆಯುತ್ತೆ. ಸೊ ಕನ್ನಡ ಮೀಡಿಯಮ್ದವ್ರಿಗೆ ಇಂಗ್ಲೀಷ್ ಒಂಚೂರು ಟಫ್ ಆಗ್ಬೋದೇನೋ. ಹಾಗಾಗಿ ನಮಗೆ ಯಾವ ಥರ ಅಂಡರ್ಸ್ಟ್ಯಾಂಡ್ ಆಗುತ್ತೋ ಆ ರೀತಿಯಲ್ಲಿ ನಾವು ಇಂಗ್ಲೀಷ್ನ ಈ ಥರ ನೋಟ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ, ಅದನ್ನು ಒಂದು ಬಿಟ್ಟು ಎರಡು ಸಾರಿ ಓದ್ಕೊಂಡ್ರೆ ಒಳ್ಳೆಯದು ಅಂತ. ಅಂದರೆ ಒಂದು ಬಿಟ್ಟು ಎರಡು ಸಾರಿ ಓದ್ಕೊಂಡ್ಬಿಟ್ರೆ ಅದು ನಮಗೆ ಪರ್ಫೆಕ್ಟ್ ಆಗುತ್ತೆ. ಸೊ ಅದೇ ರೀತಿ ಯಾವುದೇ ಕ್ವಶನ್ಸ್ ಬಂದರೂ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡ್ತೀವಿ. ಸೊ ಇಲ್ಲಿ ನಾನು ತೋರಿಸ್ತಾ ಇರೋದು ಲ್ಯಾಂಗ್ವೇಜ್ ಟೀಚಿಂಗ್ ಅಂತ. ಲ್ಯಾಂಗ್ವೇಜ್ ಟೀಚಿಂಗ್ ಅಂತ ಇದರಲ್ಲಿ ಸಮ್ ಪಾಯಿಂಟ್ಸ್ ಇದ್ದಾವೆ. ಈ ಪಾಯಿಂಟ್ಸ್ ಮೇಲೆ ತುಂಬ ಕ್ವಶನ್ಸ್ ಬಂದಿತ್ತು ಹೋದ ಸಾರಿ, ಅಂದರೆ 2024ರ TETಯಲ್ಲಿ. ಇದು ಸಿಂಟ್ಯಾಕ್ಸ, ಸೆಮೆಟಿಕ್, ಫೋನೆಟಿಕ್, ಹೌದಾ? ಇದ್ರ ಮೇಲೆಲ್ಲ ಏನೇ ಕ್ವಶನ್ಸ್ ಕೇಳ್ತಿರ್ತಾರೆ. ಆಲ್ರೆಡಿ ಕೇಳಿದ್ದಾರೆ. ನಾನು ಅದನ್ನು ನಿಮಗೆ ನೆಕ್ಸ್ಟ್ ಕಂಟಿನ್ಯೂ ಇದೆ ತೋರಿಸ್ತೀನಿ, ಅದರಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಇಲ್ಲಿ ಲ್ಯಾಂಗ್ವೇಜ್ ಅಂದರೆ ಕನ್ನಡ ಹೆಂಗಿರುತ್ತೋ ಇಂಗ್ಲೀಷು ಹಾಗೆ ಇರುತ್ತೆ. ಬಟ್ ನಮಗೆ ಕನ್ನಡ ಜಲ್ದಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಇಂಗ್ಲೀಷ್ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ಲ. ಹಾಗಾಗಿ ಸ್ವಲ್ಪ ನಾವೇನಾಗುತ್ತೆ ಕನ್ಫ್ಯೂಷನ್ ಮಾಡ್ಕೊಳ್ತೀವಿ. ಕನ್ನಡನ ಒಂದು ಸಾರಿ ಕನ್ನಡ ಬೋಧನಾಶಾಸ್ತ್ರ ನೀವು ಓದ್ಕೊಂಡ್ಬಿಟ್ಟು ಆನಂತರ ನೀವು ನೆಕ್ಸ್ಟ್ ಇಂಗ್ಲೀಷ್ ಕಂಪೇರ್ ಮಾಡಿದರೆ ಸೇಮ್ ಇರುತ್ತೆ, ಬಟ್ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಅದರಲ್ಲಿ ಬರವಣಿಗೆ, ಅದು ಓದುವ ಕೌಶಲ್ಯ, ಬರೆಯುವ ಕೌಶಲ್ಯ ಅಂತ ಇರುತ್ತಲ್ಲ, ಇದರಲ್ಲೆಲ್ಲ ಅದೇ ಥರ ರೀಡಿಂಗು, ಸ್ಪೀಕಿಂಗು, ಆಮೇಲೆ ರೈಟಿಂಗು ಈ ಥರ ಇರುತ್ತೆ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ 17/6/2024 ಅಂತ. ನಾನು ಹೋದ ಸಾರಿ ಬರೆದಿಟ್ಕೊಂಡಿರೋ ನೋಟ್ಸ್ ಇದು, ಇಂಗ್ಲೀಷ್ ಗ್ರಾಮರ್ ಅಂತ. ಗ್ರಾಮರ್ ಮೇಲೆ ತುಂಬ ಕ್ವಶನ್ಸ್ ಕೇಳ್ತಿರ್ತಾರೆ. ಇಲ್ಲಿ ಡೆಪ್ತಾಂಗ್ಸ್, ಮೊರೋಥಮ್ಸ್ ಅದು ಇರ್ತಾವಲ್ಲ, ಇದ್ರ ಮೇಲೇನೂ ಒಂದು ಕ್ವಶನ್ಸ್ ಎಲ್ಲ ಅರೈಸ್ ಆಗಿತ್ತು. ಮೊರೋಥಮ್ಸ್ 12, ಡೆಪ್ತಾಂಗ್ಸ್ 8 ಅಂತ. ಈ ಡೆಪ್ತಾಂಗ್ಸ್ ಎಷ್ಟಿದೆ ಅಂತ ಕ್ವಶನ್ಸ್ ಬಂದಿತ್ತು 2021ರ TETಯಲ್ಲಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೌನ್ ಫಾರ್ಮ. ಹೌದು, ನೌನ, ಆಡ್ಜೆಕ್ಟಿವ್, ಆ್ಯಡ್ವರ್ಬ ಅವನು ಕೇಳ್ತಿರ್ತಾರೆ, ಜಾಸ್ತಿ ಕೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಅದನ್ನೆಲ್ಲ ನೋಡ್ಕೊಳ್ಳಿ. ನಾನೆಲ್ಲ ನನಗೆ ಯಾವ ಥರ ಅಂಡರ್ಸ್ಟ್ಯಾಂಡ್ ಆಗುತ್ತೋ ನಾನು ಯೂಟ್ಯೂಬ್ ಕ್ಲಾಸ್ ಕೇಳಿ ಈ ಥರ ಎಲ್ಲ ನೋಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಯಾವ ಥರ ಕ್ವಶನ್ಸ್ ಬಂದಿತ್ತು ಅಂತ ಇಲ್ಲಿ ಒಂದು ಸೈಡಿಗೆಲ್ಲ ಕ್ವಶನ್ಸು ಬರ್ಕೊಂಡಿದ್ದೀನಿ ನಾನು. ಹೌದಾ?
ನಿಮಗೆಲ್ಲ ಕಾಣಿಸ್ತಿದೆ. ನೀವು ಯಾವ ಥರ ಇಂಗ್ಲೀಷ್ ರೆಫರ್ ಮಾಡ್ತಾಯಿದ್ದೀರಿ ಅಥವಾ ಇಂಗ್ಲೀಷಿಗೆ ಯಾವ ಬುಕ್ಸ್ನ ರೆಫರ್ ಮಾಡ್ತಾಯಿದ್ದೀರಿ, ಯಾವ ಥರ ನೋಟ್ಸ್ ಮಾಡ್ಕೊಂಡಿದ್ದೀರಿ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಲ್ಲಿ ಇಂಗ್ಲೀಷ್ ಗ್ರಾಮರಲ್ಲಿ ಡೆಪ್ತಾಂಗ್ಸ್ 8 ಇದೆ, ಮೊರೋಥಾಮ್ಸ್ 12 ಇದೆ. ಈ ಡೆಪ್ತಾಂಗ್ಸ್ ಮೇಲೆ ಒಂದು ಕ್ವಶನ್ಸ್ ಬಿದ್ದಿತ್ತು 2021ರ TETಯಲ್ಲಿ. ಯಾವ ಥರ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿ. 54ನೇ question, the number of diphthongs in English are 8. ಹೌದಾ? 2 12 ಅಂತಿತ್ತು. ಸೊ ಈ ಥರ ಎಲ್ಲ ಗ್ರಾಮರ್ ಪಾಯಿಂಟ್ಸ್ ಮೇಲೆ ಕ್ವಶನ್ಸ್ ಬರ್ತಿರುತ್ತೆ, ಅದನ್ನೆಲ್ಲ ನೀವು ನೀಟಾಗಿ ನೋಡ್ಕೊಳ್ರಿ. ಅದ್ರ ನಂತರ ನೆಕ್ಸ್ಟ್ ಇಲ್ಲಿ ಲ್ಯಾಂಗ್ವೇಜ್ ಟೀಚಿಂಗ್ ಅಂತ ಹೇಳಿದ್ನಲ್ಲ ನಾನು ನಿಮಗೆ, ಇಲ್ಲಿ ಸಿಂಟ್ಯಾಕ್ಸ್, ಸೆಮೆಟಿಕ್ ಅಂತೇಳಿ, ಪೋನಿಮಾ, ಆಮೇಲೆ ಇದ್ರ ಮೇಲೆ ಕ್ವಶನ್ಸ್ ಬಂದಿತ್ತು. ಅದನ್ನು ನಾನಿಲ್ಲಿ ಏನದು ಕ್ವಶನ್ ಪೇಪರಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಹೌದು, ಸೆಮೆಟಿಕ್, ಫೊನೆಟಿಕ್, ಗ್ರಾಫಿಕ್ ಇವಕ್ಕರ ಮೇಲೆ ಕ್ವಶನ್ಸ್ ಎಲ್ಲ ಅರೈಸ್ ಆಗಿರುತ್ತೆ. ಇಲ್ಲಿ ನಾನು 2024ರ TETಯಲ್ಲಿ ಇವಕ್ಕರ ಮೇಲೆ ಅಂದರೆ ಟೀಚಿಂಗ್, ಲ್ಯಾಂಗ್ವೇಜ್ ಟೀಚಿಂಗ್ ಮೇಲೆ ಒಂದೆರಡು ಕ್ವಶನ್ಸ್ ಬಂದಿತ್ತು. ಅದನ್ನು ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ ಕ್ವಶನ್ ಪೇಪರಲ್ಲಿ ನೋಡಿ ಯಾವ ಥರ ಕ್ವಶನ್ಸ್ ಅರೈಸ್ ಆಗಿದೆ ಅಂತ ಇದ್ರ ಮೇಲೆ. ಹೌದಾ? 4 ಆಸ್ಪೆಕ್ಟ್ಸ್ ಆಫ್ ಲ್ಯಾಂಗ್ವೇಜ್ ಟೀಚಿಂಗ್ ಅಂತ ಇದ್ರ ಮೇಲೆ ತುಂಬ ಕ್ವಶನ್ಸ್ ಅರೈಸ್ ಆಗ್ತಿರುತ್ತೆ. ಇದನ್ನೆಲ್ಲ ಸ್ವಲ್ಪ ನೋಡ್ಕೊಂಬಿಡಿ ನೀವು. ಹೌದಾ? ಫೋನೋಲಜಿ, ಮಾರ್ಫಾಲಜಿ ಇವಕ್ಕರ ಮೇಲೆಲ್ಲ ಕೇಳ್ತಾರೆ. ಅಂದರೆ ಸ್ಪೀಚ್ ಸೌಂಡ್ ಬಂದಿತ್ತು ಅಂತಂದ್ರೆ ಅದು ಫೋನೋಲಜಿ ಅಥವಾ ಫೋನೆಟಿಕ್ ಅಥವಾ ಫೋನೋಮಿ ಅಂತ ಅನೌನ್ಸ್ ಆಗುತ್ತೆ. ಆ ಥರ ಎಲ್ಲ ನಾವು ನೆನಪಿಟ್ಕೊಂಬಿಟ್ಟು ಫೋನೋಲಜಿ ಅಂತ ನೀವು ಅಥವಾ ಫೋನಿಮಾ ಅಥವಾ ಫೊನೆಟಿಕ್ ಅಂದರೆ ಸ್ಪೀಚ್ ಸೌಂಡ್ ಅಂತ ನೆನಪಿಟ್ಕೊಂಬಿಟ್ರೆ ಅದರಿಂದ ಯಾವುದೇ ಕ್ವಶನ್ಸ್ ಬರಲಿ, ಯಾವುದೇ ಥರ ಬರಲಿ, ಆ ಕ್ವಶನಲ್ಲಿ ಸ್ಪೀಚ್ ಸೌಂಡ್ ಅಥವಾ ಸೌಂಡ್ಸ್ ಅಂತಿದ್ದರೆ ಕಣ್ಣು ಮುಚ್ಕೊಂಡು ನೀವು ಫೋನಿಮಾ ಅಥವಾ ಫೋನೋಲಜಿ ಅಥವಾ ಫೋನೆಟಿಕ್ ಅಥವಾ ಫೋನೋಲಜಿ ಅಂತ ಹಾಕ್ಬೋದು. ನಾನಿಲ್ಲಿ 2024ರ TET question ಪೇಪರಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಕ್ವಶನ್ಸ್ ಅರೈಸ್ ಆಗಿತ್ತು ಅಂತ. ಇಲ್ಲಿ ನೋಡಿ 55ನೇ ಕ್ವಶನ್ಸ್ ಇದೆ. ಹೌದು, 55ನೇ ಕ್ವಶನ್ಸು ಅಂದರೆ ಲ್ಯಾಂಗ್ವೇಜ್ ಟೀಚಿಂಗ್ ಮೇಲೇ ಕೇಳಿದ್ದಾರೆ. ಸೆಮೆಟಿಕ್ಸ್ ಐತಿ ಕಡೆ, ಫಸ್ಟ್ ಒನ್ ಸಿಂಟ್ಯಾಕ್ಸ್, ಆಮೇಲೆ ಥರ್ಡ್ ಒನ್ ಸೆಮೆಟಿಕ್ಸ್ ಅಂತ ಇದೆ. ಈ ಥರ ಎಲ್ಲ ಕ್ವಶನ್ಸ್ ಬಂದಿರುತ್ತೆ. ಸ್ವಲ್ಪ ನಾವು ಕಾನ್ಸಂಟ್ರೇಷನ್ ಕೊಟ್ಟು ಒಂದು ಬಿಟ್ಟು ಎರಡು ಸಾರಿ ಡೀಪಾಗಿ ಓದ್ಕೊಂಬಿಟ್ರೆ ಈಸಿ ಆಗುತ್ತೆ. ಅದೇ ರೀತಿ ಒಂದು ಎರಡು ಮೂರು ಕ್ಲಾಸಸ್ ಕೇಳಿದ್ರೆ ನಮಗೆ ಅದು ಯಾವ ಥರ ಬಂದತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡಿರಿ, 58ನೇ ಕ್ವಶನ್ನ ಫೊನೆಟಿಕ್ಸ್ ಮೇಲೆ ಬಂದೈತಿ. ನಾನು ನಿಮಗೆ ಹೇಳಿದ್ದೆ ಫೊನೆಟಿಕ್ಸ್ ಮೇಲೆ ಯಾವ ಥರ ಕ್ವಶನ್ ಬರುತ್ತೆ. ಸ್ಪೀಚ್ ಸೌಂಡ್ ಅಥವಾ ಸೌಂಡ್ಸ್ ಅಂತ ಬಂದರೆ ಫೊನೆಟಿಕ್, ಫೋನಿಮಾ ಅಥವಾ ಫೋನೋಲಜಿ ಅಂತ ಕಣ್ಮುಚ್ಕ ಹಾಕೊಂಬಿಟ್ರಿ ಅಂತ. ಇಲ್ಲಿ 58ನೇ ಕ್ವಶನ್ಸ್ ಮೇಲೆ ಹಾಗೇ ಇದೆ, ಸ್ಪೀಚ್ ಸೌಂಡ್ ಅಂತ, ಹಾಗಾಗಿ ಅದು ಫೊನೆಟಿಕ್ಸ್ ಅಂತ ಆಗುತ್ತೆ. ಈ ರೀತಿ ನೀವು ನೆನ್ಪಿಟ್ಕೊಂಡು ಇಂಗ್ಲೀಷ್ನ ಓದ್ಕೊಂಬಿಟ್ರೆ ನಿಮಗೆ ಎಕ್ಸಾಮಲ್ಲಿ ಕನ್ಫ್ಯೂಷನ್ ಆಗೋದಿಲ್ಲ. ಸೊ ಈಸಿಯಾಗಿ ನೀವು ಅಂದರೆ 30 ಕ್ವಶನ್ಗೆ 20 ಕ್ವಶನ್ಸು ಅರೈಸ್ ಮಾಡ್ಬೋದು. ನಾನಿಲ್ಲಿ ನಾನು ಮಾಡ್ಕೊಂಡಿರೋ ನೋಟ್ಸಲ್ಲಿ ಒಂದು 2-3 ಕ್ವಶನ್ಸ್ ಎಲ್ಲ ಬಂದಿತ್ತಂತ ನಾನು ಅಂದ್ಕೊಳ್ತೀನಿ. ಇನ್ನೂ ಸ್ವಲ್ಪ ಬಂದಿತ್ತು, ಸೊ ಅದನ್ನೆಲ್ಲ ತೋರಿಸಿಲ್ಲ ನಾನಿಲ್ಲಿ, ಸ್ವಲ್ಪ ಫೋನ್ ಪ್ರಾಬ್ಲಮ್ ಆಗಿತ್ತಂತ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಯಾರೇನೂ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಮಗೂ ಸಪೋರ್ಟ್ ಮಾಡಿರಿ. ಸೊ ನಮಗೂ ಬೆಳೆಯೋದಕ್ಕೆ ನಿಮ್ಮಿಂದ ಹೆಲ್ಪ್ ಆಗಲಿ ಅಂತ ಕೇಳ್ಕೊಳ್ತೀನಿ. ಸೊ ಯಾರ್ಯಾರಿಗೆಲ್ಲ ಇಂಗ್ಲೀಷ್ ನೋಟ್ಸ್ ಬೇಕು ಆ ಥರ ಅಂತಂದರೆ ನಾನು ಸ್ವಲ್ಪ ಇನ್ನೂ ಇದಕ್ಕಿಂತ ನೀಟಾಗಿ ಬರೆದು ನಿಮಗೆ ನೋಟ್ಸ್ನ ಕಮ್ಯುನಿಟಿ ಪೋಸ್ಟ್ ಮುಖಾಂತರ ಶೇರ್ ಮಾಡ್ತೀನಿ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡಿ ಎಷ್ಟು ಜನಕ್ಕೆ ಯೂಸ್ ಆಗಿದ್ದೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಯಾರ್ಯಾರೆಲ್ಲ ಯೂಸ್ ಆಗಿದ್ದರೆ ಸ್ವಲ್ಪ ಕಮೆಂಟ್ ಮಾಡಿರಿ. ಮತ್ತು ನೀವು ಯಾವ ಥರ ಸ್ಟಡಿ ಮಾಡ್ತಾಯಿದ್ದೀರಾ, ಎಷ್ಟು ಗಂಟೆಗೆ ಏಳ್ತೀರಾ, ಯಾವ ಥರ ಸ್ಟಡಿ ಮಾಡ್ತೀರಾ, ಹೌಸ್ ವೈಫ್ ಯಾರಾದರೂ ಸ್ಟಡಿ ಮಾಡ್ತಾಯಿದ್ದರೆ ಅವರಿಗೆಲ್ಲ ನನ್ನ ವಿಡಿಯೋ ರೀಚ್ ಆಗ್ತಾಯಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾವು ಇದೇ ಥರ ಸ್ಟಡಿ ಮಾಡ್ತೀವಕ್ಕ ಅಂಥೇಳಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಸ್ಟಡಿಲಾಗಲಿ ಮತ್ತೆ ಸಿಗೋಣ. ಸೊ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you, bye.